ಎರಡ್ ಸಾವಿರದ ಇಪ್ಪತ್ತೈದು ನಿಜಕ್ಕೂ ಒಂದು ಮಹತ್ವದ ವರ್ಷ. ಯಾಕೆ ಗೊತ್ತಾ? ಸುಪ್ರೀಂ ಕೋರ್ಟ್ ಕೊಟ್ಟ ಕೆಲವು ತೀರ್ಪುಗಳು ನಮ್ಮ ನಿಮ್ಮ ದಿನನಿತ್ಯದ ಬದುಕಿನ ಮೇಲೆ ನೇರವಾದ ಪರಿಣಾಮ ಬೀರಿವೆ. ನಮ್ಮ ಹಕ್ಕುಗಳು ಯಾವುವು? ಸರ್ಕಾರದ ಅಧಿಕಾರ ಎಲ್ಲಿವರೆಗೆ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡುವ ನಾಲ್ಕು ಪ್ರಮುಖ ತೀರ್ಪುಗಳ ಬಗ್ಗೆ ಇವತ್ತು ಮಾತಾಡೋಣ. ಒಂದು ಕ್ಷಣ ಯೋಚನೆ ಮಾಡಿ. ಒಂದು ಅಪರಾಧವನ್ನ ಸಾಬೀತು ಮಾಡೋಕೆ ಸರ್ಕಾರ ಟ್ರೂತ್ ಸೀರಂ ಬಳಸಿ ನಮ್ಮ ಮನಸ್ಸಿನೊಳಗೆ ಇಣುಕಿ ನೋಡಬಹುದಾ? ಎಂಥ ಪ್ರಶ್ನೆ ಅಲ್ವಾ? ಇದು ನಮ್ಮ ವೈಯಕ್ತಿಕ ಸ್ವಾತಂತ್ರ್ಯಕ್ಕೂ ಕಾನೂನು ಪಾಲನೆಗೂ ನಡುವೆ ನಡೆಯೋ ಒಂದು ದೊಡ್ಡ ಹೋರಾಟ. ಇವತ್ತಿನ ದಿನದಲ್ಲಿ ಇಂಟರ್ನೆಟ್ ಇಲ್ದೆ ಬದುಕೋದು ಅಸಾಧ್ಯ ಅಲ್ವಾ? ಹಾಗಿದ್ರೆ ಇಂಟರ್ನೆಟ್ ಆಕ್ಸೆಸ್ ಅನ್ನೋದು ಬರೀ ಒಂದು ಸೌಲಭ್ಯನ ಅಥವಾ ಘನತೆಯಿಂದ ಬದುಕೋಕೆ ಬೇಕಾದ ನಮ್ಮ ಮೂಲಭೂತ ಹಕ್ಕ? ಈ ಬಗ್ಗೆ ಕೋರ್ಟ್ ಏನ್ ಹೇಳಿದೆ ಅಂತ ನೋಡೋಣ ಬನ್ನಿ. ಸೊ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡುವ ಆ ನಾಲ್ಕು ಐತಿಹಾಸಿಕ ತೀರ್ಪುಗಳು ಯಾವುವು? ಒಂದೊಂದಾಗಿ ಡೀಟೇಲ್ ಆಗಿ ನೋಡೋಣ. ಮೊದಲನೇ ಕೇಸ್ ಅಮಲೇಶ್ ಕುಮಾರ್ ವರ್ಸಸ್ ಬಿಹಾರ್ ರಾಜ್ಯ. ಇಲ್ಲಿ ಸನ್ನಿವೇಶ ಹೇಗಿದೆ ಅಂದ್ರೆ, ತನಿಖೆ ಒಂದು ಕಡೆ, ವ್ಯಕ್ತಿಯ ಸ್ವಾತಂತ್ರ್ಯ ಇನ್ನೊಂದು ಕಡೆ. ಒಬ್ಬನ್ ಮೇಲೆ ಕೊಲೆ ಆರೋಪ, ಸತ್ಯ ಹೊರಗೆ ಬರ್ಬೇಕು. ಅದಕ್ಕಾಗಿ ಅವನಿಗೆ ಇಷ್ಟ ಇಲ್ಲ ಅಂದ್ರೂ ಟ್ರೂತ್ ಸೀರಂ ಕೊಡಬಹುದಾ? ಇದೇ ಕೋರ್ಟ್ ಮುಂದಿದ್ದ ಪ್ರಶ್ನೆ. ಅಂದಹಾಗೆ ಈ ನಾರ್ಕೋ ಅನಾಲಿಸಿಸ್ ಟೆಸ್ಟ್ ಅಂದ್ರೆ ಏನು ಅಂತ ಯೋಚನೆ ಮಾಡ್ತಾ ಇರ್ಬೋದು. ಸಿಂಪಲ್ ಆಗಿ ಹೇಳೋದಾದ್ರೆ, ಆರೋಪಿಗೆ ಸೋಡಿಯಂ ಪೆಂಟೋಥಾಲ್ ಅನ್ನೋ ಒಂದು ಡ್ರಗ್ ಇಂಜೆಕ್ಟ್ ಮಾಡ್ತಾರೆ. ಇದು ಮೆದುಳಿನ ಹಿಡಿತವನ್ನ ಸಡಿಲುಗೊಳಿಸುತ್ತೆ. ಇದರಿಂದ ವ್ಯಕ್ತಿ ಸುಳ್ಳು ಹೇಳೋಕಾಗಲ್ಲ, ಸತ್ಯವನ್ನೇ ಹೇಳ್ತಾನೆ ಅನ್ನೋದೊಂದು ನಂಬಿಕೆ. ಆದ್ರೆ ಇದು ನಿಜನಾ? ಇಲ್ಲೇ ನೋಡಿ, ಅಸಲಿ ಕಾನೂನು ಸಂಘರ್ಷ ಶುರುವಾಗೋದು. ಒಂದು ಕಡೆ ನಮ್ಮ ಸಂವಿಧಾನ, ಅದರ ಆರ್ಟಿಕಲ್ ಇಪ್ಪತ್ತು ಮೂರು ಸ್ಪಷ್ಟವಾಗಿ ಹೇಳುತ್ತೆ, ಯಾರನ್ನೂ ಅವರಿಗೆ ಅವರೇ ವಿರುದ್ಧವಾಗಿ ಸಾಕ್ಷಿ ಹೇಳುವಂತೆ ಫೋರ್ಸ್ ಮಾಡೋ ಹಾಗಿಲ್ಲ ಅಂತ. ಇನ್ನೊಂದು ಕಡೆ ಪೊಲೀಸರ ಜವಾಬ್ದಾರಿ. ಕೊಲೆಯಂತಹ ದೊಡ್ಡ ಕೇಸ್ನಲ್ಲಿ ಸತ್ಯವನ್ನು ಹೊರಗೆಳೆಯಲೇಬೇಕು. ಇವೆರಡರ ನಡುವೆ ಕೋರ್ಟ್ ಏನ್ ಮಾಡುತ್ತೆ? ಸುಪ್ರೀಂ ಕೋರ್ಟ್ನ ತೀರ್ಪು ತುಂಬಾನೇ ಸ್ಪಷ್ಟವಾಗಿತ್ತು. ಒಪ್ಪಿಗೆ ಇಲ್ದೆ ನಾರ್ಕೋ ಟೆಸ್ಟ್ ಮಾಡೋದು ಅಂದ್ರೆ ಅದು ಬರೀ ತಮಗೆ ತಾವೇ ವಿರುದ್ಧ ಸಾಕ್ಷಿ ಹೇಳಿದಾಗಲ್ಲ, ಅದು ನಮ್ಮ ಆರ್ಟಿಕಲ್ ಇಪ್ಪತ್ತೊಂದರ ಅಡಿಯಲ್ಲಿ ಬರೋ ಗೋಪ್ಯತೆಯ ಹಕ್ಕಿನ ನೇರ ಉಲ್ಲಂಘನೆ ಅಂತ ಹೇಳ್ಬಿಡ್ತು. ಅಂದ್ರೆ ನಮ್ಮ ಮನಸ್ಸಿನೊಳಗೆ ಇರೋ ಆಲೋಚನೆಗಳು ನಮ್ಮ ಸ್ವತ್ತು, ಅದಕ್ಕೆ ಯಾರೂ ಅತಿಕ್ರಮಣ ಮಾಡೋ ಹಾಗಿಲ್ಲ. ಸೊ ಈ ತೀರ್ಪಿನ ಸಾರಾಂಶ ಏನು? ತುಂಬಾ ಸಿಂಪಲ್. ಮೊದಲನೇದಾಗಿ, narco, brain mapping, lie detector ಈ ಯಾವುದೇ ಟೆಸ್ಟ್ ಮಾಡ್ಬೇಕಾದ್ರೂ ಆ ವ್ಯಕ್ತಿಯ ಲಿಖಿತ ಒಪ್ಪಿಗೆ ಬೇಕೇ ಬೇಕು. ಎರಡನೇ ಪಾಯಿಂಟ್ ಇನ್ನೂ ಇಂಪಾರ್ಟೆಂಟ್. ಈ ಟೆಸ್ಟ್ನಿಂದ ಸಿಕ್ಕಿರೋ ರಿಸಲ್ಟ್ಸನ್ನ ಕೋರ್ಟ್ನಲ್ಲಿ ಮುಖ್ಯ ಸಾಕ್ಷಿಯಾಗಿ ಬಳಸೋಕೆ ಆಗೋದಿಲ್ಲ. ಅದು ಜಸ್ಟ್ ತನಿಖೆಗೆ ಒಂದು ಸಪೋರ್ಟಿಂಗ್ ಎವಿಡೆನ್ಸ್ ಅಷ್ಟೇ. ಓಕೆ, ನಮ್ಮ ಮನಸ್ಸಿನ ಪ್ರೈವಸಿ ಬಗ್ಗೆ ಮಾತಾಡಿದ್ವಿ. ಈಗ ನಮ್ಮ ಡಿಜಿಟಲ್ ಪ್ರಪಂಚದ ಹಕ್ಕುಗಳ ಕಡೆ ಬರೋಣ. ಅಮರ್ ಜೈನ್ ವರ್ಸಸ್ ಯೂನಿಯನ್ ಆಫ್ ಇಂಡಿಯಾ. ಈ ಕೇಸ್ ನಮ್ಮ ಮೂಲಭೂತ ಹಕ್ಕುಗಳಿಗೆ ಒಂದು ಹೊಸ ಡೈಮೆನ್ಷನ್ ಅನ್ನೇ ಕೊಟ್ಟಿದೆ.
ಇದು ನಿಜಕ್ಕೂ ಒಂದು ಲ್ಯಾಂಡ್ಮಾರ್ಕ್ ಜಡ್ಜ್ಮೆಂಟ್. ಕೋರ್ಟ್ ಏನ್ ಹೇಳಿತು ಗೊತ್ತಾ? ಇಂಟರ್ನೆಟ್ ಮತ್ತು ಡಿಜಿಟಲ್ ಸೇವೆಗಳಿಗೆ ಅರ್ಥಪೂರ್ಣ ಆಕ್ಸೆಸ್ ಇರೋದು ನಮ್ಮ ಸಂವಿಧಾನದ ಆರ್ಟಿಕಲ್ ಟ್ವೆಂಟಿ ಒನ್, ಅಂದ್ರೆ ಜೀವಿಸುವ ಹಕ್ಕಿನ ಒಂದು ಭಾಗ ಅಂತ ಘೋಷಣಿಸ್ಬಿಡ್ತು. ಯಾಕಂದ್ರೆ ಯೋಚನೆ ಮಾಡಿ, ಇವತ್ತು ಎಜುಕೇಷನ್, ಹೆಲ್ತ್, ಬ್ಯಾಂಕಿಂಗ್ ಎಲ್ಲದಕ್ಕೂ ಇಂಟರ್ನೆಟ್ ಬೇಕೇ ಬೇಕಲ್ವಾ? ಅಷ್ಟಕ್ಕೂ ಈ ಕೇಸ್ ಕೋರ್ಟ್ಗ್ಯಾಕ್ ಬಂತು? ಕಾರಣ, ವಿಕಲಚೇತನರು ಎದುರಿಸ್ತಾ ಇದ್ದ ಅಡೆತಡೆಗಳು. ಕಣ್ಣಿಗೆ ಕಾಣಿಸೋಕೆ ಕಷ್ಟ ಆಗೋ ಆ ಕ್ಯಾಪ್ಚಾ ಕೋಡ್ಗಳು, ಒಟಿಪಿಗಳು, ಫೇಷಿಯಲ್ ರೆಕಗ್ನಿಷನ್ ಮತ್ತೆ ಸ್ಕ್ರೀನ್ ರೀಡರ್ಗಳಿಗೆ ಸಪೋರ್ಟ್ ಮಾಡದ ಆ್ಯಪ್ಗಳು. ಇವೆಲ್ಲವೂ ಅವರನ್ನ ಡಿಜಿಟಲ್ ಪ್ರಪಂಚದಿಂದ ಹೊರಗಿಡ್ತಾ ಇತ್ತು. ಆಗ ಕೋರ್ಟಿನ ತೀರ್ಪು ಸ್ಪಷ್ಟವಾಗಿತ್ತು. ಟೆಕ್ನಾಲಜಿಯ ಕೆಲಸ ಎಲ್ಲರನ್ನೂ ಒಳಗೊಳ್ಳುವುದೇ ಹೊರತು ಹೊರಗಿಡುವುದಲ್ಲ. ಒಬ್ಬ ವ್ಯಕ್ತಿಗೆ ಯಾವ ರೀತಿ ಸವಾಲುಗಳೇ ಇರ್ಲಿ, ಡಿಜಿಟಲ್ ಸೇವೆಗಳು ಎಲ್ಲರಿಗೂ ಸಮಾನವಾಗಿ ಸಿಗಲೇಬೇಕು. ಅದೇ ನಿಜವಾದ ಸಮಾನತೆ, ಅದೇ ನಿಜವಾದ ಘನತೆ. ಇನ್ನು ಮೂರನೇ ಕೇಸ್. ಇದು ಇಬ್ಬರು ವ್ಯಕ್ತಿಗಳ ನಡುವಿನ ಹೋರಾಟವಲ್ಲ, ಬದಲಾಗಿ ಎರಡು ದೊಡ್ಡ ವ್ಯವಸ್ಥೆಗಳ ನಡುವಿನ ಹೋರಾಟ. ಮದ್ರಾಸ್ ಬಾರ್ ಅಸೋಸಿಯೇಷನ್ ಕೇಸ್, ಅಂದ್ರೆ ನ್ಯಾಯಾಂಗ ವರ್ಸೆಸ್ ಸರ್ಕಾರ, ಈ ಅಧಿಕಾರದ ಹಗ್ಗಜಗ್ಗಾಟದ ಕಥೆ. ಇಲ್ಲೊಂದು ಇಂಟ್ರೆಸ್ಟಿಂಗ್ ಪ್ಯಾಟರ್ನ್ ಇದೆ ನೋಡಿ. ಕಳೆದ ಒಂದು ದಶಕದಿಂದ ಏನಾಗ್ತಿದೆ ಅಂದ್ರೆ, ಎರಡು ಸಾವಿರದ ಹತ್ತರಲ್ಲಿ ಸುಪ್ರೀಂ ಕೋರ್ಟ್ ಒಂದು ತೀರ್ಪು ಕೊಡುತ್ತೆ. ಎರಡು ಸಾವಿರದ ಹದಿನೇಳರಲ್ಲಿ ಸರ್ಕಾರ ಅದನ್ನ ಬೈಪಾಸ್ ಮಾಡೋಕೆ ಒಂದು ಕಾನೂನು ತರುತ್ತೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೋರ್ಟ್ ಅದನ್ನ ರದ್ದು ಮಾಡಿದ್ರೆ ಸರ್ಕಾರ ಮತ್ತೆ ಇನ್ನೊಂದು ಆಕ್ಟ್ ಪಾಸ್ ಮಾಡುತ್ತೆ. ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸುಪ್ರೀಂ ಕೋರ್ಟ್ ಮತ್ತೊಮ್ಮೆ ಆ ಕಾನೂನನ್ನು ರದ್ದು ಮಾಡುತ್ತೆ. ಇದು ಒಂದ್ ರೀತಿ ಮುಗಿಯದ ಕಥೆಯಾಗಿ ಬಿಟ್ಟಿದೆ. ಹಾಗಿದ್ರೆ ಈ ಜಗಳಕ್ಕೆ ಮೂಲ ಕಾರಣ ಏನು? ಮುಖ್ಯವಾಗಿ ಮೂರು ವಿಷಯಗಳು. ಸದಸ್ಯರ ಕನಿಷ್ಠ ವಯಸ್ಸು ಎಷ್ಟಿರ್ಬೇಕು, ಅವರ ಅಧಿಕಾರಾವಧಿ ಎಷ್ಟು ವರ್ಷ ಇರ್ಬೇಕು ಮತ್ತು ಅವರನ್ನ ಯಾರು ಹೇಗೆ ಆಯ್ಕೆ ಮಾಡ್ಬೇಕು. ಈ ಮೂರು ಪಾಯಿಂಟ್ಸ್ನಲ್ಲಿ ಕೋರ್ಟ್ ಹೇಳೋದೇ ಒಂದು, ಸರ್ಕಾರ ಮಾಡೋ ಕಾನೂನೇ ಇನ್ನೊಂದು. ಇದರಿಂದ ನ್ಯಾಯಾಂಗದ ಸ್ವಾತಂತ್ರ್ಯಕ್ಕೆ ಧಕ್ಕೆ ಆಗುತ್ತಿದೆ ಅನ್ನೋದೇ ಕೋರ್ಟ್ನ ದೊಡ್ಡ ಕಳವಳ. ಕೊನೆಗೆ ಸುಪ್ರೀಂ ಕೋರ್ಟ್ ಒಂದು ರೆಡ್ ಲೈನ್ ಎಳೆದಿದೆ. ನ್ಯಾಯಾಂಗದ ಸ್ವಾತಂತ್ರ್ಯದ ವಿಷಯದಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ ಅಂತ ಸರ್ಕಾರಕ್ಕೆ ನೇರವಾಗಿ ಹೇಳಿದೆ. ನಮ್ಮ ತೀರ್ಪುಗಳನ್ನು ಸರಿಯಿಲ್ಲ ಅಂತ ಪದೇ ಪದೇ ಕಾನೂನು ತಂದು ಬದಲಾಯಿಸೋ ಪ್ರಯತ್ನ ಮಾಡಬೇಡಿ ಅಂತ ಖಡಕ್ ವಾರ್ನಿಂಗ್ ಕೊಟ್ಟಿದೆ. ಸರಿ, ಈಗ ನಮ್ಮ ನಾಲ್ಕನೇ ಮತ್ತು ಕೊನೆಯ ಪ್ರಕರಣಕ್ಕೆ ಬರೋಣ. ವನಶಕ್ತಿ ವರ್ಸಸ್ ಯೂನಿಯನ್ ಆಫ್ ಇಂಡಿಯಾ. ಇದು ಕೋರ್ಟ್ಗೆ ಒಂದು ರೀತಿ ಧರ್ಮಸಂಕಟ ತಂದಿತು. ಅಭಿವೃದ್ಧಿ ಮುಖ್ಯಾನ ಅಥವಾ ಪರಿಸರ ಮುಖ್ಯಾನ? ಇವೆರಡರ ನಡುವೆ ಒಂದು ಬ್ಯಾಲೆನ್ಸ್ ಹೇಗೆ ಸಾಧಿಸೋದು? ಇಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಇದೆ. ಒಂದನೇ ವರ್ಷ ಎರಡು ಸಾವಿರದ ಇಪ್ಪತ್ತೈದು, ಅದೇ ಸುಪ್ರೀಂ ಕೋರ್ಟ್, ಅದೇ ಎರಡು ತದ್ವಿರುದ್ಧ ತೀರ್ಪುಗಳು. ಮೇ ತಿಂಗಳಲ್ಲಿ ಯಾವುದೇ ಪ್ರಾಜೆಕ್ಟ್ ಶುರು ಮಾಡೋಕೆ ಮುಂಚೆ ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ತಗೋಬೇಕು ಅಂತ ಹೇಳಿತ್ತು. ಆದರೆ ಅದೇ ವರ್ಷ ನವೆಂಬರಲ್ಲಿ ತನ್ನ ನಿಲುವನ್ನೇ ಬದಲಾಯಿಸಿ ಕೆಲವು ಸಂದರ್ಭಗಳಲ್ಲಿ ಪ್ರಾಜೆಕ್ಟ್ ಆದ್ಮೇಲೂ ಕ್ಲಿಯರೆನ್ಸ್ ಕೊಡ್ಬೋದು ಅಂತ ಹೇಳ್ಬಿಟ್ಟು. ಇದು ತುಂಬಾನೇ ಅಪರೂಪದ ಘಟನೆ. ಯಾಕೆ ಸುಪ್ರೀಂ ಕೋರ್ಟ್ ತನ್ನದೇ ನಿರ್ಧಾರವನ್ನು ಕೆಲವೇ ತಿಂಗಳುಗಳಲ್ಲಿ ಬದಲಾಯಿಸಿತು? ಇದರ ಹಿಂದಿನ ಕಾರಣ ಏನು? ಬನ್ನಿ ನೋಡೋಣ.
ಕಾರಣ ತುಂಬಾ ಪ್ರಾಕ್ಟಿಕಲ್ ಆಗಿತ್ತು. ಒಂದು ವೇಳೆ ಮೇ ತಿಂಗಳಿನ ತೀರ್ಪನ್ನೇ ಕಟ್ಟುನಿಟ್ಟಾಗಿ ಪಾಲಿಸಿದ್ರೆ ದೇಶಾದ್ಯಂತ ಈಗಾಗ್ಲೇ ಕಟ್ಟಿ ಮುಗಿಸಿರೋ ಸಾವಿರಾರು ಪ್ರಾಜೆಕ್ಟ್ಗಳನ್ನ, ಫ್ಯಾಕ್ಟರಿಗಳನ್ನ, ಕಟ್ಟಡಗಳನ್ನ ಕೆಡೋಬೇಕಾಗಿತ್ತು. ಇದರಿಂದ ಆಗುವ ಆರ್ಥಿಕ ನಷ್ಟ, ಸಾಮಾಜಿಕ ಸಮಸ್ಯೆಗಳು ಪರಿಸರಕ್ಕೆ ಆಗೋ ಲಾಭಕ್ಕಿಂತ ಎಷ್ಟೋ ಪಟ್ಟು ಹೆಚ್ಚಾಗಿತ್ತು. ಹಾಗಾಗಿ ಕೋರ್ಟ್ ಒಂದು ಮಧ್ಯಮ ಮಾರ್ಗವನ್ನು ಆಯ್ಕೆ ಮಾಡ್ತು. ಸರಿ, ಪೋಸ್ಟ್ ಫ್ಯಾಕ್ಟೋ ಅಂದ್ರೆ ಪ್ರಾಜೆಕ್ಟ್ ಆದ್ಮೇಲೆ ಅಪ್ರೂವಲ್ ಕೊಡಿ, ಆದ್ರೆ ಕಾನೂನ್ ಮುರಿದಿದ್ದಕ್ಕೆ ಅವರಿಗೆ ದೊಡ್ಡ ಮೊತ್ತದ ದಂಡ ಮತ್ತು ಪರಿಹಾರವನ್ನ ವಿಧಿಸಿ. ಈ ಮೂಲಕ ವಿನಾಶವನ್ನು ತಪ್ಪಿಸಬಹುದು, ಕಾನೂನನ್ನು ಎತ್ತಿ ಹಿಡಿಬಹುದು. ಸರಿ, ಈ ನಾಲ್ಕು ಮಹತ್ವದ ತೀರ್ಪುಗಳನ್ನ ನೋಡಿದ್ವಿ. ಹಾಗಿದ್ರೆ ಇದ್ರಿಂದ ನಾವು ಕಲಿತ ಪ್ರಮುಖ ಪಾಠಗಳು ಏನು? ಒಮ್ಮೆ ಕ್ವಿಕ್ ಆಗಿ ನೋಡೋಣ. ಮೊದಲನೆಯದು, ನಮ್ಮ ಮನಸ್ಸು ನಮ್ಮದೇ ಸ್ವತ್ತು. ನಮ್ಮ ಒಪ್ಪಿಗೆ ಇಲ್ಲದೆ ನಾರ್ಕೋಟೆಸ್ಟ್ ಮೂಲಕ ಯಾರೂ ಅದರೊಳಗೆ ಪ್ರವೇಶಿಸೋ ಹಾಗಿಲ್ಲ. ಎರಡನೆಯದು, ಡಿಜಿಟಲ್ ಪ್ರಪಂಚದಲ್ಲಿ ಎಲ್ಲರಿಗೂ ಸಮಾನ ಅವಕಾಶ ಸಿಗಬೇಕು. ಅದು ಈಗ ನಮ್ಮ ಹಕ್ಕು. ಮೂರನೆಯದು, ನ್ಯಾಯಾಂಗದ ಸ್ವಾತಂತ್ರ್ಯದ ವಿಷಯದಲ್ಲಿ ನೋ ಕಾಂಪ್ರಮೈಸ್. ಮತ್ತು ಕೊನೆಯದಾಗಿ, ಕಾನೂನುಗಳು ಪುಸ್ತಕದಲ್ಲಿ ಇರೋದಕ್ಕೆ ಮಾತ್ರವಲ್ಲ, ಅದು ಪ್ರಾಯೋಗಿಕವಾಗಿರಬೇಕು, ವಾಸ್ತವಕ್ಕೆ ಹತ್ತಿರವಾಗಿರಬೇಕು. ಕೊನೆಯದಾಗಿ ಒಂದು ಪ್ರಶ್ನೆ. ತಂತ್ರಜ್ಞಾನ ಮತ್ತು ಸಮಾಜ ಇಷ್ಟು ವೇಗವಾಗಿ ಬದಲಾಗ್ತಾ ಇದೆ. ಹಾಗಿದ್ರೆ ಭವಿಷ್ಯದಲ್ಲಿ ನಮ್ಮ ಸಂವಿಧಾನ ಇನ್ಯಾವ ಹೊಸ ಹಕ್ಕುಗಳನ್ನ ರಕ್ಷಿಸಬೇಕಾಗಬಹುದು ಅಂತ ಅನ್ನಿಸ್ತೆ? ಯೋಚನೆ.